ಸ್ಥಾನ ಬೆಲೆ ಮತ್ತು ವಿಸ್ತಾರ ರೂಪ. 5 ಅಂಕಿಯ ಸಂಖ್ಯೆಯನ್ನು ಸ್ಥಾನ ಬೆಲೆ ಮತ್ತು ವಿಸ್ತಾರ ರೂಪದಲ್ಲಿ ಹೇಗೆ ಬರೆಯುವುದು ಎಂದು ತಿಳಿದುಕೊಳ್ಳೋಣ. 53,025ರ ಸ್ಥಾನ ಬೆಲೆ ಬಿಡಿ ಸ್ಥಾನದಲ್ಲಿ 5, 10ರ ಸ್ಥಾನದಲ್ಲಿ 2, 100ರ ಸ್ಥಾನದಲ್ಲಿ 0, ಸಾವಿರದ ಸ್ಥಾನದಲ್ಲಿ 3, 10,000ದ ಸ್ಥಾನದಲ್ಲಿ 5. 53,025ರ ವಿಸ್ತಾರ ರೂಪ ಹೀಗಿವೆ. 5 ಅಂಕಿಯ ಸಂಖ್ಯೆಗಳನ್ನು ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮದಲ್ಲಿ ಬರೆಯುವುದು. ಮೊದಲಿಗೆ ಕೊಟ್ಟಿರುವ ಎಲ್ಲಾ ಸಂಖ್ಯೆಗಳಲ್ಲಿ 10,000 ಸ್ಥಾನದ ಅಂಕೆಗಳನ್ನು ಹೋಲಿಸಬೇಕು. ನಂತರದ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿಯಲು ಸಾವಿರ ಸ್ಥಾನದಲ್ಲಿರುವ ಅಂಕೆಗಳನ್ನು ಹೋಲಿಸಬೇಕು. ಆದರೆ ಇಲ್ಲಿ ಸಾವಿರ ಸ್ಥಾನದಲ್ಲಿರುವ ಅಂಕೆಗಳಲ್ಲಿ ಎರಡು ಸಂಖ್ಯೆಯು ಸಮವಾಗಿದೆ. ಆದ್ದರಿಂದ ಆ ಎರಡು ಸಂಖ್ಯೆಗಳಲ್ಲಿ 100ರ ಸ್ಥಾನದಲ್ಲಿರುವ ಅಂಕೆಗಳನ್ನು ಹೋಲಿಸಬೇಕು. ಅದೇ ರೀತಿಯಲ್ಲಿ ನಂತರದ ದೊಡ್ಡ ಸಂಖ್ಯೆಗಳನ್ನು ಗುರುತಿಸಬೇಕು. ಹಾಗೆಯೇ ನೀನು ಏರಿಕೆ ಕ್ರಮದಲ್ಲಿರುವ ಈ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯಲು ಏನು ಮಾಡುವೆ? ಪ್ರಯತ್ನಿಸು. ಸಮಾನ ಅಂತರವಿರುವ ಸಂಖ್ಯೆಗಳನ್ನು ಗುರುತಿಸುವುದು. ಇಲ್ಲಿ ಎರಡು ಸಂಖ್ಯೆಗಳ ಮಧ್ಯದ ಅಂತರವನ್ನು ಕಂಡುಹಿಡಿಯಲು ಎರಡನೆಯ ಸಂಖ್ಯೆಯಿಂದ ಮೊದಲನೇ ಸಂಖ್ಯೆಯನ್ನು ಕಳೆಯಬೇಕು. ಈ ರೀತಿ ಮಾಡುವುದರಿಂದ ಎರಡು ಸಂಖ್ಯೆಗಳ ಅಂತರವನ್ನು ಕಂಡುಹಿಡಿಯಬಹುದು. ಇಲ್ಲಿ ಮೊದಲನೇ, ಎರಡನೇ ಹಾಗೂ ಐದನೇ ಸ್ಥಾನದಲ್ಲಿ ಸಂಖ್ಯೆಗಳಿವೆ. ಆದರೆ ಮೂರನೇ ಮತ್ತು ನಾಲ್ಕನೇ ಸ್ಥಾನದಲ್ಲಿ ಸಂಖ್ಯೆಗಳು ಖಾಲಿ ಬಿಟ್ಟಿವೆ. ಬಿಟ್ಟಿರುವ ಸಂಖ್ಯೆಗಳನ್ನು ಹೇಗೆ ಕಂಡುಹಿಡಿಯುವೆ? ಮೊದಲಿಗೆ ಎರಡನೆಯ ಸಂಖ್ಯೆಯಿಂದ ಮೊದಲನೇ ಸಂಖ್ಯೆಯನ್ನು ಕಳೆಯುವುದರಿಂದ ಎರಡು ಸಂಖ್ಯೆಗಳ ಅಂತರವನ್ನು ಕಂಡುಹಿಡಿಯಬಹುದು. ಕಂಡುಹಿಡಿದ ಆ ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸವನ್ನು ಎರಡನೆಯ ಸಂಖ್ಯೆಗೆ ಕೂಡಿಸಬೇಕು. ಆಗ ಮೂರನೇ ಸಂಖ್ಯೆಯನ್ನು ಪಡೆಯುತ್ತೇವೆ. ಅದೇ ರೀತಿಯಲ್ಲಿ ಮುಂದಿನ ಸಂಖ್ಯೆಯನ್ನು ಕಂಡುಹಿಡಿಯಬೇಕು. ಈಗ 5 ಸ್ಥಾನದಲ್ಲಿರುವ ಸಂಖ್ಯೆಗಳು ಸಮಾನ ಅಂತರದಲ್ಲಿವೆ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ ಲೈಬ್ರರಿ.